ಭಾರತೀಯ ಸೇನೆ ಪಾಕ್ ವಿರುದ್ಧ ಆಪರೇಷನ್ ಸಿಂಧೂರದ ಹೆಸರಲ್ಲಿ ಉಗ್ರರ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಉಗ್ರರನ್ನ ಕೊಂದು ಹಾಕಿರೋದಕ್ಕೆ ದೇಶಾದ್ಯಂತ ಮೆಚ್ಚುಗೆ ವ್ಯಕ್ತವಾಗ್ತಾ ಇದ್ದು, ಪಾಕಿಸ್ತಾನ ಕಾಲು ಕೆರೆದುಕೊಂಡು ಕ್ಯಾತೆ ತೆಗೆದಲ್ಲಿ ನಮ್ಮ ಹೆಮ್ಮೆಯ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ನೀಡಲಿದೆ ಎಂದು ಮಾಜಿ ಸ್ಪೀಕರ್ ಕೆ.ಜಿ.ಬೋಪಯ್ಯ ಮಡಿಕೇರಿಯಲ್ಲಿ ತಿಳಿಸಿದ್ದಾರೆ. ಪಾಕ್ ವಿರುದ್ಧ ದಾಳಿಯ ಬಗ್ಗೆ ಮಾತನಾಡಿದ ಬೋಪಯ್ಯ, ಉಗ್ರವಾದ ಇಂದು ನಿನ್ನೆಯದಲ್ಲ, ಇದನ್ನ ಪಾಕಿಸ್ತಾನ ಬೆಂಬಲಿಸುತ್ತಾ ಬಂದಿದೆ. ಆದರೆ ಏಪ್ರಿಲ್ 22ರಂದು ಪೆಹಲ್ಗಾಮ್ನಲ್ಲಿ ನಡೆದ ದಾಳಿಯಲ್ಲಿ ಜಾತಿಯನ್ನ ಕೇಳದೆ ಧರ್ಮದ ಹೆಸರಲ್ಲಿ ಕುಟುಂಬದವರ ಮುಂದೆನೇ ಹತ್ಯೆ ಮಾಡಿರೋದನ್ನ ಪ್ರಪಂಚದಾದ್ಯಂತ ಖಂಡನೆ ವ್ಯಕ್ತವಾಗಿದೆ. ಉಗ್ರರ ವಿರುದ್ಧ ಸಮರ ಸಾರಿರುವ ಪ್ರಧಾನಿ ಮೋದಿ 9 ಕಡೆಗಳಲ್ಲಿ ಏರ್ ಸ್ಟ್ರೈಕ್ ಮಾಡೋ ಮೂಲಕ ಉಗ್ರವಾದಿಗಳಿಗೆ ದಿಟ್ಟ ಉತ್ತರ ನೀಡಿದ್ದಾರೆಂದು ಬೋಪಯ್ಯ ಹೇಳಿದರು.
ಈ ಉಗ್ರವಾದ ಇವತ್ತು ನಿನ್ನೆದಲ್ಲ, ಭಾಳ ವರ್ಷಗಳಿಂದ ಇತ್ತು. ಪಾಕಿಸ್ತಾನ ಅದನ್ನು ಬೆಂಬಲಿಸ್ತಾ ಬಂದಿದೆ. ಆದರೆ ಏಪ್ರಿಲ್ 22ನೇ ತಾರೀಕು, ಅದಕ್ಕಿಂತ ಹಿಂದೆ ಈ ಥರ ನರಮೇಧ ಇದು ಮಾಡಿದ್ದಾರೆ. 22ನೇ ತಾರೀಕು ಏನು ಪಹಲ್ಗಾಮಲ್ಲಿ ಅಮಾಯಕ ಪ್ರವಾಸಿಗರನ್ನು ಇದು ಮಾಡಿ, ಅವರ ಯಾವ ಜಾತಿಯನ್ನು ಕೇಳಲಿಲ್ಲ, ಧರ್ಮ ಯಾವುದು ಅಂತ ಕೇಳಿ ಕೇವಲ ಗಂಡಸರನ್ನೇ ಅವರವರ ಹೆಂಡತಿ, ತಾಯಿ ಅಂದ್ರ ಸಮ್ಮುಖದಲ್ಲಿ ಒಂಥರ ಅಮಾನವಾಗಿ ಹತ್ಯೆ ಮಾಡಿದ್ದಾರೆ. ಬಹುಶಃ ಇದನ್ನು ಈ ಪ್ರಪಂಚ ವ್ಯಾಪ್ತಿ ಖಂಡನೆ ಮಾಡಿದ್ದಾರೆ. ಮೋದಿಯವರು, ನಮ್ಮ ಪ್ರಧಾನಮಂತ್ರಿಗಳು ಒಂದು ನಿರ್ಧಾರವನ್ನು ತೆಗೆದುಕೊಂಡರು. ನಾನು ಈ ಉಗ್ರವಾದ ಏನಿದೆ, ಟೆರರಿಸ್ಟ್ ಆ್ಯಕ್ಟಿವಿಟಿ, ಇದು ಕೇವಲ ನಮ್ಮಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲೇ ಇಲ್ಲದ ಹಾಗೆ ಎಂಡ್ ಮಾಡ್ತೇನೆ ಅನ್ನೋ ಶಪಥವನ್ನು ಕೈಗೊಂಡು ಇವತ್ತು ಅದಕ್ಕೆ ಪೂರಕವಾಗಿ ಏರ್ ಸ್ಟ್ರೈಕ್ ಮಾಡಿ ಹೆಚ್ಚು ಕಮ್ಮಿ 9 ಕಡೆ ಉಗ್ರರಿಗೆ ಏನು ತರಬೇತಿ ಪಾಕಿಸ್ತಾನ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಇಲ್ಲಿ ಕೊಡ್ತಾ ಇದ್ದರು, ಮುಂದುವರಿಯುತ್ತದೆ. ಹಾಗಾಗಿ ಏನು ಕೊಟ್ಟ ಮಾತಿನಂತೆ ಪ್ರಧಾನಮಂತ್ರಿಗಳು ಇದರಲ್ಲಿ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇಡೀ ಭಾರತ ದೇಶದ ಜನತೆ ಇದನ್ನು ಕೊಂಡಾಡ್ತಾ ಇದ್ದಾರೆ, ಅಭಿನಂದಿಸ್ತಾ ಇದ್ದಾರೆ. ನಾವೆಲ್ಲರೂ ಪ್ರಧಾನಮಂತ್ರಿಗಳೊಟ್ಟಿಗೆ ಕೈ ಜೋಡಿಸ್ಬೇಕಾಗ್ತದೆ. ಇನ್ನು ಮುಂದೆ ಈ ಟೆರರಿಸಮ್ ಅಥವಾ ಉಗ್ರ ಕೃತ್ಯಗಳು ಏನಿದೆ ಅದು ಎಲ್ಲಿದೆ ಅಂತ ಎಲ್ಲ ಮರೆತು ಹೋಗೋ ಹಾಗೆ ಆಗಬೇಕು ಅನ್ನೋದು ಎಲ್ಲರ ಅಪೇಕ್ಷೆ. ಅದಕ್ಕೆ ಪೂರಕವಾಗಿ ಆಗ್ತಾ ಇದೆ. ಈ ಒಂದು ದಿಟ್ಟ ಹೆಜ್ಜೆಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ವಿನಂತಿಯನ್ನು ಮಾಡ್ತೇವೆ.
ಸರ್, ಈಗಿನ ಪರಿಸ್ಥಿತಿ ನೋಡಿದರೆ ಮತ್ತೆ ಯುದ್ಧ ಆಗಬಹುದಾ ಅಂತ ಹೇಳುವಂಥದ್ದು.
ಪರಿಸ್ಥಿತಿ ಯುದ್ಧ ಆಗ್ಬೋದು, ಅದು ಬಹುಶಃ ಎಲ್ರಿಗೂ 15 ದಿವಸ ಆಗೋಗಿತ್ತು, ಏನೂ ಆಗಿಲ್ಲ ಅನ್ನುವಂಥದ್ದು. ಬಹುಶಃ ಕೇಂದ್ರ ಸರ್ಕಾರ ಅದು ಮೋದಿಯವರ ನೇತೃತ್ವದಲ್ಲಿ, ಅಜಿತ್ ದೋವಲ್ ಅವರ ಒಂದು ಮಾರ್ಗದರ್ಶನದಲ್ಲಿ ಏನು ಮಾಡಬೇಕು ಅದು ಮಾಡ್ತದೆ. ಭಾರತದ ಉದ್ದೇಶ ಯಾರೋ ಸಾರ್ವಜನಿಕರಿಗೆ ಅವರ ಪ್ರಾಣಹಾನಿ ಮಾಡದ ಹಾಗೆ ಈ ಉಗ್ರವಾದಿತ್ವ ಏನಿದೆ ಅದನ್ನು ನಾಶ ಮಾಡಬೇಕನ್ನೋದು ಅದಕ್ಕೆ ವ್ಯವಸ್ಥಿತವಾಗಿ ಮಾಡ್ತಾರೆ. ಪಾಕಿಸ್ತಾನ ಕಾಲು ಕೆರ್ಕೊಂಡು ಬಂದರೆ ಅದಕ್ಕೆ ದಿಟ್ಟ ಉತ್ತರ ಕೊಡ್ತಾರೆ.
Thank you.